K L Rahul team ಇಂಡಿಯಾದ ಸ್ಟೈಲಿಶ್ ಬ್ಯಾಟ್ಸ್ಮನ್. ಒಂದ್ ಮಾತಲ್ಲಿ ಹೇಳೋದಾದ್ರೆ ಪರ್ಫೆಕ್ಟ್ ಟೀಮ್ ಮ್ಯಾನ್. ಯಾವುದೇ ಸ್ಲಾಟ್ ಇರ್ಲಿ, ಯಾವುದೇ ಜವಾಬ್ದಾರಿ ಇರ್ಲಿ, ನಿರ್ವಹಿಸುವಲ್ಲಿ ನಿಸ್ಸೀಮ. ಆನ್ ಫೀಲ್ಡ್ನಲ್ಲಿ ತಂಡಕ್ಕಾಗಿ ಯಾವುದೇ ರೋಲ್ ಪ್ಲೇ ಮಾಡೋಕೆ K L Rahul ready. Opener ಆಗಿದ್ದ ರಾಹುಲ್ ತಂಡಕ್ಕಾಗಿ ಮಿಡಲ್ ಆರ್ಡರ್ನಲ್ಲಿ ಬ್ಯಾಟ್ ಬೀಸಿದ್ರು. ವಿಕೆಟ್ ಕೀಪರ್ ಆಗಿಯೂ ಛಾಪು ಮೂಡಿಸಿದ್ರು. Cricket ಆಟದ ಸರ್ವ ಪಟ್ಟುಗಳನ್ನ ಕಲಿತು ಸಕಲಕಲಾ ವಲ್ಲಭನಾಗಿ ಮಿಂಚಿರುವ ಈ ರಾಹುಲ್ಗೆ ಎಷ್ಟೇ ಕಷ್ಟಪಟ್ರೂ ಗಿಟಾರ್ ನುಡ್ಸೋದನ್ನ ಕಲಿಯೋಕೆ ಆಗ್ಲಿಲ್ಲ ಅನ್ನೋ ಬೇಸರವಿದ್ಯಂತೆ. ಬಾಲ್ಯದಲ್ಲಿ Cricket ಅನ್ನ ತುಂಬಾ ಪ್ರೀತಿಸ್ತಾ ಇದ್ರಂತೆ. ಗಿಟಾರ್ ನುಡ್ಸೋದ್ ಕೂಡ ರಾಹುಲ್ಗೆ ಅಚ್ಚುಮೆಚ್ಚಾಗಿತ್ತಂತೆ. ಆದ್ರೆ Cricket ಪಟ್ಟುಗಳನ್ನ ಕಲಿತ ರಾಹುಲ್ಗೆ ಗಿಟಾರ್ ನುಡ್ಸೋದನ್ನ ಕಲಿಯೋಕೆ ಸಾಧ್ಯನೇ ಆಗ್ಲಿಲ್ವಂತೆ. ಅದಕ್ಕಂತ ಟ್ರೈನಿಂಗ್ ಕ್ಲಾಸ್ಗೆ ಹೋದ್ರೂ ಯಾವುದೇ ಪ್ರಯೋಜನ ಆಗ್ಲಿಲ್ವಂತೆ. ಕೊರೋನಾ ಲಾಕ್ಡೌನ್ ಸಮಯದಲ್ಲೂ ರಾಹುಲ್ ಗಿಟಾರ್ ಅಭ್ಯಾಸ ಶುರು ಮಾಡಿದ್ರಂತೆ. ಆದ್ರೆ ಆಗ್ಲೂ ಫೇಲ್ ಆದ್ರಂತೆ. ಆಗ ಬೇಸರಕ್ಕೊಳಗಾದ ರಾಹುಲ್ ಸೋಷಿಯಲ್ ಮೀಡಿಯಾದಲ್ಲಿ ಗಿಟಾರ್ ಹಿಡಿದು ಫೋಟೋಗಳನ್ನೆಲ್ಲ ಡಿಲೀಟ್ ಮಾಡ್ಬಿಟ್ಟಿದ್ರಂತೆ.